ಕನಕದಾಸರು ಆ ಕನಕಕ್ಕ ಸಮಾನವಾಗಿ, ಆ ಬಂಗಾರಕ್ಕಿಂತಲೂ ಸಹಿತ ಹೆಚ್ಚಿನ ವ್ಯಕ್ತಿತ್ವವಾಗಿ ನಿಂತರಲ್ಲ, ಆದ್ದರಿಂದ ಕನಕದಾಸರು. ಅವರು ಕರ್ಕೊಂಡಿಲ್ಲ, ನಾವು ಕರ್ಕೊಂಡು ಅಷ್ಟೇ. ಹೇಗ ದಾಸಭಾವ, ಇದು ಭಕ್ತ ಭಾವ. ಇಲ್ಲಿ ಎಷ್ಟು ಜನ ಕೂತೀರಿ, ನಿಮ್ಮ ಮುಖದ ಮೇಲೆ ಏನದ ಪ್ರಸನ್ನತಾ ಇಲ್ಲ? ನಿಮಗೆ ಬೇಕು ಅನ್ನುವ ಆಶಾ ಇಲ್ಲ, ಬೇಡ ಅನ್ನುವ ಭಾವ ಇಲ್ಲ, ಅಲ್ಲಿ ಆಶಯಗಳೂ ಇಲ್ಲ, ಎಲ್ಲವೂ ಅಳಿದು ಹೋಗ್ಯಾವ. ಈಗ ನಿಮ್ಮ ಮುಖದಲ್ಲಿ ಇರುವುದು ಪ್ರಸನ್ನತ. ಇದು ಯಾವುದು? ಇದು ಭಕ್ತ ಭಾವ. ಇದೇ ಭಕ್ತ ಭಾವ. ಇದು ಈ ಕ್ಷಣಕ್ಕೆ ಬಂದಿರ್ತದ. ದಾಸರಲ್ಲಿ ಹಾಗಲ್ಲ, ಸಾಯೋತಕ ಅದು ಇರ್ತಿತ್ತು. ಆದ್ದರಿಂದ ಅವರ ಜೀವನವನ್ನ ಇನ್ನೂ ಸ್ಮರಿಸ್ತೇವಿಲ್ಲ. ಯಾರ್ಯಾರು ನಾಯಕರಂತ ಆಗಿ ಹೋಗ್ಯಾರ ಅವರ ಪೂಜೆ ಮಾಡ್ತಾರೇನು ಹೇಳಿ? ದಾಸ ನಾನು ಆಳು ಅಂದ್ರು ಅದಕ್ಕೆ ಅವರನ್ನ ಪೂಜ್ಯ ಭಾವದಿಂದ ಪೂಜೆ ಮಾಡ್ತೀವಿ. ಇಲ್ಲ, ಅಲ್ಲಮ ಪ್ರಭುಗಳು, ಬಸವಣ್ಣನವರು, ಅಕ್ಕ ಮಹಾದೇವಿ ಇವರೆಲ್ಲವನ್ನ ತ್ಯಾಗ ಮಾಡಿದರು. ನನ್ನದೇನಿಲ್ಲ ಅಂದ್ರು ಅದ್ಭುತವಾಗಿ ಬದುಕಿದರು. ಅಲ್ಲಮ ಪ್ರಭು ಹೆಸರು ಮಸ್ತದ, ನಾನು ಏನೂ ಅಲ್ಲ, ನನ್ನದೇನೂ ಇಲ್ಲ, ಸತ್ಯವೂ ಇಲ್ಲ ಅಸತ್ಯವೂ ಇಲ್ಲ, ಬರೀ ಬಯಲ, ಬರೀ ಬಯಲ ಹೀಗೆ ಹೇಳಿದರು. ಅಲ್ಲ ಅಲ್ಲ, ಆದ್ದರಿಂದಲೇ ಅಲ್ಲಮ ಪ್ರಭುಗಳಾದರು. ಇದು ಹೆಸರ ಏನು ಅದ್ಭುತವಾಗಿರ್ತಾವ, ಏನು ಒಳಗಿನ ಅರ್ಥಗಳು ಹಾಗೆ. ಇಂತಹ ದಾಸರು, ಇಂತಹ ಭಕ್ತರು, ಇಂತಹ ಪರಮ ಜ್ಞಾನಿಗಳು ಹುಟ್ಟಿರುವುದು ಭಾರತ ದೇಶ. ನಿಮಗೆ ಗೊತ್ತಿರ್ತದ, ಮ್ಯಾಕ್ಸ್ ಮುಲ್ಲರ್ ಅಂತ ಆತ ಜರ್ಮನ್ ದೇಶದ ವ್ಯಕ್ತಿ. ಆತನಿಗೆ ಒಂದು ಆಶಾ, ಭಾರತ ದೇಶದಲ್ಲಿ ನಾನು ಹುಟ್ಟಬೇಕು, ಇನ್ನೊಂದು ಜನ್ಮ ಅಂತ ಇತ್ತು ಅಂದ್ರೆ ಭಾರತದಲ್ಲಿ ನಾನು ಬರಬೇಕು ಅಂತ. ಆತ ಯಾವತ್ತಿಗೂ ಸಹಿತ ಭಾರತಕ್ಕೆ ಬಂದವನಲ್ಲ, ಇಲ್ಲಿಯ ನಿಸರ್ಗವನ್ನು ನೋಡಿದವನಲ್ಲ, ಅದರ ಆಶಯನ ಕಂಡವನು. ಯಾಕೆ ಇಲ್ಲಿಯ ಸಂಸ್ಕೃತಿಯನ್ನ, ಇಲ್ಲಿಯ ಸಾಹಿತ್ಯವನ್ನ ಆತ ಜರ್ಮನ್ ದೇಶದ ಭಾಷೆಗೆ ಪ್ರಚಾರ ಮಾಡಿದ, ಟ್ರಾನ್ಸ್ಲೇಷನ್ ಮಾಡ್ತಾನೆ. ಆದ್ದರಿಂದ ಅಲ್ಲಿಯ ಜರ್ಮನ್ ದೇಶದಿಂದ ಮುಂದೆ ಹೋಗಿ ಅದು ಆಂಗ್ಲ ಭಾಷೆಗೆ ಹೋಯಿತು. ಭಾರತದ ಸಾಹಿತ್ಯ, ನಮ್ಮ ನೆಲದ ಸಂಸ್ಕೃತಿ ಅದ್ಭುತವಾಗಿ ಜಗತ್ತಿನಾದ್ಯಂತ ಪೂಜ್ಯ ಭಾವದಿಂದ ನೋಡುವಂಗಾಯ್ತು. ಮ್ಯಾಕ್ಸ್ ಮುಲ್ಲರ್ ಆತ ಇಲ್ಲಿ ಹುಟ್ಟಬೇಕು ಅಂತ ಕನಸ ಕಂಡ. ಯಾಕೆ ಗೊತ್ತೇನು? ಇಲ್ಲಿ ಹಿಮಾಲಯದಂತಹ ಬೆಟ್ಟಗಳು ಅದ್ಭುತ, ಅವುಗಳ ಮಧ್ಯದಲ್ಲಿ ನದಿಗಳು, ಅವು ಪ್ರವಾಹ ಅದ್ಭುತವಾಗಿ ಹರಿತಾವ. ನದಿಗೆ ವಯಸ್ಸಿರ್ತದ, ಹೇಗೆ ನಮಗೆ ವಯಸ್ಸದಲೋ ಹಾಗೆ ನದಿ ಅದು ಏನು ಹುಟ್ಟುತ್ತದೆ, ಅದು ಯೌವನ. ಹಿಮಾಲಯದಲ್ಲಿ ನದಿಗಳ ಯೌವನ, ಅವು ರಭಸದಿಂದ ಹರಿತಾ ಇರ್ತವ. ಅಂತಹ ನದಿಗಳು ಅರಣ್ಯವನ್ನ ಸೇರ್ತಾವ. ಆ ಅರಣ್ಯದಲ್ಲಿ, ದಟ್ಟವಾದ ಅರಣ್ಯದಲ್ಲಿ ಗುಡಿಸಲ, ಗುಡಿಸಲಿನ ಮಧ್ಯದಲ್ಲಿ ಹೀಗ ಋಷಿಗಳು ಕೂತಿದ್ರು, ಹೀಗ ಶಿಷ್ಯರು ಕೂತಿದ್ರು. ಇವರ ಮಧ್ಯದಲ್ಲಿ ಉಪನಿಷತ್ತಿನ ಭಾವನೆಗಳ ಸಂಚಾರ. ಅಲ್ಲಿ ಯಾವುದೇ ಆಸ್ತಿ ಬರೆದು ಕೊಡೋದಾಗಲಿ, ಅದು ಇದು ಆಗಲಿ, ಚುಚ್ಚು ಮಾತುಗಳಾಗಲಿ ನಡೀತಿರ್ಲಿಲ್ಲ. ಪರಮ ಸತ್ಯವನ ನಡೀತಿತ್ತು. ಪರಮ ಜ್ಞಾನದ ಮಾತುಗಳು ಋಷಿಗಳ ಬಾಯಿಂದ ಹಾಗೆ ಬರ್ತಿತ್ತು. ಶಿಷ್ಯರು ಆಸ್ವಾದಿಸುತ್ತಿದ್ರು, ಪ್ರಶ್ನೆ ಮಾಡ್ತಿದ್ರು. ಎಂತಹ ಅದ್ಭುತವಾದ ಪ್ರಶ್ನೆಗಳು! ಅವುಗಳ ಮಾತುಗಳನ್ನು ಕೇಳುವ ಸೌಭಾಗ್ಯ ನನಗೆ ಬೇಕಲ್ಲ.